ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಅದನ್ನು ಚೆನ್ನಾಗಿ ಮಾಡಿ ತೊಳಿಬೇಕು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ, punarpuli. ಇದು punarpuli ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ punarpuli. ಇದು ನೋಡಿ ಭಾರಿ ಆರೋಗ್ಯಪೂರ್ಣವಾದಂತಹ ಒಂದು ಹಣ್ಣು. ಇದರಿಂದ ಸಾರು ಮಾಡ್ತಾರೆ, ತಂಬುಳಿ ಮಾಡ್ತಾರೆ. ಇದು ಪಿತ್ತಕ್ಕೆ ಭಾರಿ ಒಳ್ಳೆಯದು. ನೋಡಿ, ಇದನ್ನೀಗ ತೊಳಿತೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಿತ್ತಲಲ್ಲಿರುವಂತಹ ಮರದಿಂದ ತಂದಿರೋದು. ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಅದನ್ನು ಚೆನ್ನಾಗಿ ಮಾಡಿ ತೊಳಿಬೇಕು. ಮಣ್ಣನ್ನು ಕೆಳಗೆ ಕೊಯ್ಯುವಾಗ ಕೆಳಗೆ ಬಿದ್ದಿರುತ್ತಲ್ಲ, ಆವಾಗ ಮಣ್ಣಾಗುತ್ತೆ. ಆದರೆ ಎಲ್ಲ ಹಣ್ಣುಗಳನ್ನು ತೊಳಿಬೇಕಲ್ವ ನಾವು, ಹಾಗಾಗಿ ತೊಳಿತಾ ಇದ್ದೀನಿ. ಇವಾಗ ನೀರು ಹಾಕ್ಕೊಂಡು ತೊಳಿತೀನಿ. ನೋಡಿ, ಇಲ್ಲಿ ಮನೆಯಲ್ಲಿ ಮಾಡಿಂದ ನೀರು ಬರ್ತಾ ಇದೆ, ಎಲ್ಲ ಫ್ರೆಶ್ ನೀರು ಈಗ ಮಳೆಗಾಲಕ್ಕೆ. ಅದನ್ನು ತೊಳಿತಾ ಇದ್ದೀನಿ ಇದರಲ್ಲಿ. ಇದ್ರಲ್ಲಿ ಆ ಥರ ಮಣ್ಣೇನಿರೋದಿಲ್ಲ, ಇದು ಮರದಿಂದ ಬಿದ್ದಿರೋದಲ್ವಾ, ಇದನ್ನು ತೊಳ್ಕೊಳ್ಬೇಕು. ಫ್ರೆಂಡ್ಸ್, ಎಲ್ಲ ತೊಳೆದಾಗಿದೆ. ನೋಡಿ, ನನ್ನ ಅಮ್ಮನ ಮುಖ ನೋಡಿ, ಅವರಿಗೆ ಅದು ಬಿಡಿಸುವಾಗ ಅದು ಹುಳಿಯಲ್ಲ, ಬಾಯಲ್ಲಿ ನೀರು ಇರಿತದೆ. ಅದು ತುಂಬ ಹುಳಿ, punarpuli, ಅದಕ್ಕೆ ಹೆಸರೇ punarpuli ಅಂತ. ಪಿತ್ತಕ್ಕೆ ಭಾರಿ ಒಳ್ಳೆಯದು.
ಒಳ್ಳೆ
ಸ್ವಲ್ಪ ಸಿಪ್ಪೆಯನ್ನು ಒಣಗಿಸಿದೆ, ಸ್ವಲ್ಪ ಸಿಪ್ಪೆ ಜಾಮ್ ಮಾಡ್ತಾ ಇದ್ದೇನೆ. ನಾನಿವತ್ತು punarpuli ಸಿಪ್ಪೆಯ ಜಾಮ್ ಮಾಡ್ತಾ ಇದ್ದೇನೆ. ನೋಡಿ, ನಾನಿಷ್ಟು punarpuli ಸಿಪ್ಪೆ ತಗೊಂಡೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಇದನ್ನು ಹರ್ಕೊಳ್ತೇನೆ. ನೋಡಿ, punarpuliಯ ಸಿಪ್ಪೆಯನ್ನು ನೋಡಿ ನೈಸಾಗಿ ಹರ್ಕೊಳ್ಬೇಕು, ತರಿ ತರಿಯೆಲ್ಲ ಇರಬಾರ್ದು. ಅದಕ್ಕೆ ನೀರು ಸಹ ಹಾಕ್ಕೊಳ್ಬಾರ್ದು. ನೋಡಿ, ಒಂದು ಬೌಲಷ್ಟು punarpuli ಸಿಪ್ಪೆ ಆಗಿದೆ. ಒಂದು ಬೌಲು punarpuli ಸಿಪ್ಪೆಗೆ 2 ಬೌಲಷ್ಟು ಸಕ್ಕರೆ ತಗೊಂಡಿದ್ದೇನೆ. ನಾನೀಗ ಒಂದು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀರೆಲ್ಲ ಹಾಕಬಾರ್ದು, ಹಾಗೆ ಹರ್ಕೊಳ್ಬೇಕು ನಾವು. ಸ್ವಲ್ಪ ಕಾಯಿಸಿದ ನಂತರ ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಕ್ಕರೆಯನ್ನು 2 ಬೌಲಷ್ಟು ತಗೊಂಡೆ, ಆದರೆ 1.5 ಬೌಲಷ್ಟೇ ಹಾಕ್ಕೊಂಡೆ, ಅರ್ಧ ಬೌಲ್ ಹಾಗೆ ಇಟ್ಟಿದ್ದೇನೆ. ಬೇಕಾದರೆ ನೋಡಿ ಹಾಕ್ಕೊಳ್ಳುವ ಅಂತ. ಜಾಮ್ ನೋಡಿ ಈಗ ರೆಡಿಯಾಗಿದೆ. ನೋಡಿ, ಇಷ್ಟಾದರೆ ಸಾಕು.
ಇನ್ನು ನಾವು ಕಾಯಿಸ್ಕೊಂಡ್ರೆ ತಣಿವಾಗ ಗಟ್ಟಿ ಆಗ್ತದೆ ನೋಡಿ. ಈ ಹದದಲ್ಲಿದ್ದರೆ ಸಾಕು ನೋಡಿ. ಈಗ ಜಾಮ್ ರೆಡಿಯಾಗಿದೆ ನೋಡಿ. ಒಂದು ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೇನೆ.
Punarpuli healthy ಜಾಮ್. ಹೌದು.
ನನಗಿಲ್ಲಿ ಒಂದು ಬೌಲು punarpuli ಸಿಪ್ಪೆಗೆ 1.5 ಬೌಲು ಸಕ್ಕರೆ ಸಾಕಾಗಿದೆ.
ನೋಡಿ ಗೈಸ್, ಇವಾಗ ಇದು ಹೇಗುಂಟು ಅಂತ ತಿಂದು ತೋರಿಸ್ತೇನೆ. ಇದು ಬ್ರೆಡ್ಡಿನೊಟ್ಟಿಗೆ ಎಲ್ಲ ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ಒಳ್ಳೆ ಕಿಸಾನ್ ಜಾಮ್ ಬರೋದಿಲ್ಲ, ಆ ಥರವೇ ಉಂಟು ನೋಡಿ. ಎಂತ ಕಲರ್ ಹಾಕ್ಲಿಲ್ಲ, ಖಾಲಿ ಸಕ್ಕರೆ ಮತ್ತೆ ಪುನಾರ್ಪುಳಿಯಲ್ಲಿ ಮಾಡಿದ್ದು ನೋಡಿ. ನೋಡಿ ಗೈಸ್, ಇದನ್ನ ನೀವು ಬೆಳಗ್ಗೆ ಬೆಳಗ್ಗೆ ತಿಂಡಿಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ ದೋಸೆಗೆಲ್ಲ ಸೇರಿಸಿ ಚೆನ್ನಾಗಿ ತಿನ್ಬೋದು ನೋಡಿ. ಸಣ್ಣ ಮಕ್ಕಳಿಗೆಲ್ಲ ಇದನ್ನ ಸೂಪರ್ ಆಗಿ ತಿನ್ಬೋದು, ಅವರಿಗೆ ಸೂಪರ್ ಇಷ್ಟ ಆಗ್ಬೋದು. ಇದು ಮಾತ್ರ ಫಾಸ್ಟ್ ಆಗಿ ಈಸಿಯಾಗಿ ಮಾಡ್ಬೋದು ಇದನ್ನು. ಹಾಗೆ ಇದನ್ನ ಟ್ರೈ ಮಾಡಿ ನೋಡಿ.